ಹಳ್ಳಿ ಊರಾಗ ಒಳ್ಳೆ ಮನಿತಾನ ಹೌದು ಮನಿತಾನದೊಳಗ ಹ ತಂದಿ ಮಗ ಇದ್ರು ಇದ್ದರು ಆ ಮಗ ಸಾಲಿ ಕಲಿತಿದ ಹೌದು ಒಂದು ದಿವಸ ತಂದಿದ್ದ ಅವ ಸಾಲಿ ಕಡಿಗೆ ಹೋದ ಹೋದ ಅವಾಗ ಸಾಲಿನ ಮಾಸ್ತಾರ ತಂದಿ ಕರೆದತ್ತಾರ ಏನಂದ ನಿಮ್ಮ ಮಗ ಸಾಲಿ ಒಳಗ ಬಾಳ ಶಾಣೆ ಅದಾನ ಮುಂದ್ ಇವನಿಗೆ ಈ ಸಾಲಿ ಬಿಡಿಸ್ಬೇಡ್ರಿ ಸಾಲಿ ಕಲಸ್ರಿ ಅಂತ ಹೇಳದ ಹೌದಪ್ಪ ಹೌದು ಹೇಳದ ಯಾಕಲ್ರಿ ನನ್ ಸಾಲಿ ಕಲಸ್ನಿ ಅಂತ ಹೇಳಿ ಹೇಳಿ ಆ ಮಗ ಸಾಲಿ ಬಿಟ್ಟು ಮನಿಗೆ ಬಂದ ಕುಳ ತಂದಿ ಮಗನಿ ಕೇಳ್ತಾನ ಏನಂತ ಹೇಳಿ ಎಪ್ಪ ಎಪ್ಪ ಮುಂದ ನೀ ಏನ್ ಆಗ್ಬೇಕಲ್ಲಕತ್ತಿದಿ ಹೌದು ಅವಾಗ ಮಗ ಹೇಳ್ತಾನ ಅಪ್ಪ ನಾ ಡಾಕ್ಟರ್ ಆಗಬೇಕಲ್ಲ ಹೌದು ಹೌದೋ ಡಾಕ್ಟರ್ ಆಗಿ ಬಂದು ಇದೇ ಹಳ್ಳಿ ಒಳಗೆ ಒಂದು ದವಾಖಾನೆ ಹಾಕೊಂಡು ನಿನಗ ನೋಡ್ಕೋದ್ ನಾ ಇರ್ಬೇಕೀನಿ ಅಪ್ಪ ಅಂತ ಹೇಳದ ಹೇಳ್ದ ಯಾರಿಗ ನೋಡ್ಕೊತು ತಂದಿಗಿ ತಂದಿಗೆ ನೋಡ್ಕೊತು ಹೌದು ತಂದಿಗೆ ಆನಂದ ಆಯ್ತು ನಾಲ್ಕು ಎಕರೆ ಹೊಲ ಆಯ್ತು ಹೊಲ ಮಾರಿ ಮಗನಿಗೆ ಮೆಡಿಕಲ್ ಓದಿಸದ ಓದಿಸದ ಮಗ ಮುಂದೆ ಡಾಕ್ಟರ್ ಆದ ಕೂಡ ತಂದಿಗೆ ಮಗ ಹೆಂಗ ಮರಿತಾನ ಮಗ ಮೆಡಿಕಲ್ ಓದ ಮುಂದ ಡಾಕ್ಟರ್ ಆದ ಕೂಡೇನೆ ತಂದಿದ್ದವ ಅಲ್ಲೇ ಊರಾಗ ತಂಗಿ ಕೊಟ್ಟಿತ್ತು ತಂಗಿ ಮನಿ ಕಡೆ ಹೋದ ಹೋದ ಆ ತಂದಿದ್ದವ ಆ ತಾನ ಏನತ್ತ ತಂಗಿ ಮಗರೇ ಡಾಕ್ಟರ್ ಆಗ ನಾ ನಿನಗೊಬ್ಬಕ್ಕೆ ಮಗಳ ಅದಾಳ ಅದಾಳ ನಿನಗೊಬ್ಬ ಮಗಳದ ಆ ನಿನ್ನ ಮಗಳಿಗೆ ಕೊಡು ತಂಗಿ ನನ್ನ ಮಗನಿಗೆ ತಗೋತೀನಿ ಅಂದಿವಾ ಹೌದು ಅಂತೇಳಿ ಆಕಿನ ಮನೆತನ ಹೋಗಿ ಅಂದ ತಂಗಿ ಖುಷಿ ಆಯ್ತು ಮನೆ ಸನಿ ಆಯ್ತು ನನ್ನ ಅಣ್ಣ ಸನಿ ಆದ ನನ್ನ ಅಣ್ಣನ ಮಗನಿಗೆ ನಾನು ಹೆಮ್ಮೆದಿಂದ ಹೆಣ್ಣು ಹೇಳಿ ಖುಷಿಯಿಂದ ಆ ಹೆಣ್ಮಗಳು ಓಡಾಡ್ಕೊತು ಓಡ್ಕೋ ಓಡಾಡ್ಕೊತು ಅಣ್ಣಗ ಅನುಭವದ ಮಾತು ಹೇಳಿದಳು ಹೌದಪ್ಪ ಹೌದು ಅದೇ ಖುಷಿ ಒಳಗ ತಂದಿದ್ದವ ತಂಗಿ ಮನಿ ಬಿಟ್ಟು ತನ್ನ ಮನಿ ಕಡೆಗೆ ಬಂದ ಮನಿ ಕಡೆ ಮಗನಿಗೆ ಡಾಕ್ಟರ್ ಆಗಿದಿ ಆಗಿದಿ ತಿರುಗಿ ಊರಿಗೆ ಯಾವಾಗ ಬರ್ತಿ ನಿಮ್ ಅತ್ತಿ ಮಗಳಿಗೆ ನಾನು ನೋಡಿ ಬಂದೀನಿ ಊರಿಗೆ ಬಂದ ಕೂಡಿ ನಿಂದ ಲಗ್ನ ಮಾಡಿ ಅಂತ ಹೇಳದ ತಂದಿ ಹೌದು ಹೇಳದ ಅವಾಗ ಮಗ ಏನ್ ಹೇಳಬೇಕು ಯಾನ್ ಹೇಳದ ಎಪ್ಪಾ ನಂದು ಲಗ್ನ ಆ ಎಂದೂ ಅಂತ ಹೇಳಿಬಿಟ್ಟ ಹೌದಾ ನಾ ಮೆಡಿಕಲ್ ಹೋದಕ್ ಬಂದಾಗ ಅವಾಗ ಲಗ್ನ ಆಗ್ಯದ್ ಬಿಟ್ಟ ತಂದಿಗೆ ಮುಗ್ದು ಹರಿದ್ ಆಯ್ತು ತಂಗಿಗ ಮಾತು ಕೊಟ್ಟು ತಂಗಿ ಮಗಳಿಗೆ ತಗೋತ್ನಿ ಅಂತ ಹೇಳಿ ತಿರುಗಿ ತಂಗಿಗ ನಾ ಹೆಂಗ್ ತೋರ್ಸಲಿ ಹೌದು ಮಗರೇ ಇಂತ ಮೋಸ್ತನ ಕೆಲಸ ಮಾಡದ ಹ್ಯಾಂಗ ಹೇಳಿ ಅದೇ ದುಃಖದಾಗ ಒಳಕೋತ ತಂಗಿ ಮನಿಗೆ ಬಂದ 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 ತಂಗಿ ಮಾತಾರೆ ಗಾತಾಯ್ತು ಮಗರೇ ಮೋಸ ಮಾಡ್ಯಾನ ಮಾಡ್ಯಾನ ನಿನ್ನ ಮಗಳಿಗೆ ನನಗ್ ಖುಷಿ ಇತ್ತು ಹೌದು ನನ್ನ ಮಗಾರಿ ಬ್ಯಾರೇ ಹುಡುಗಿನ ಲಗ್ನ ಆಗ್ಯಾರ ತಂಗಿ ನಾ ಹ್ಯಾಂಗ್ ಮಾಡ್ಲಿ ಅಂದ್ ಕೂಡೇನೆ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಿಕ್ಕಳು ಹೌದಪ್ಪ ಹೌದು ಏನಂತ ಹೇಳಿ ನಾಯಲ್ಲಿ ನಿನ್ನ ಮನೆಗೆ ಹೆಣ್ಣು ಕುಡತ್ನಂತೇಳಿ ಬಂದಿದ್ವು ಅದ ಹೆಣ್ಣು ಅಂತ ಅಂತೇಳಿ ಆಸೆ ಹುಟ್ಟಿಸಿದ್ರು ಪಾಪಿ ನನ್ನ ತವರ ಮನೆ ಸನಿ ಆತೇಳಿ ನಾಯ್ಟ್ ಖುಷಿ ಪಟ್ಟಿದ ಎಲ್ಲ ಮಣ್ಣು ಪಾಲು ಅಂತ ಅಂತೇಳಿ ಇವತ್ತು ನಿನ್ನ ಪಾಲಿಗೆ ನಿನ್ನ ತಂಗಿ ಸತ್ತಳು ನನ್ನ ಇಲ್ಲ ನಿನ್ನ ಮ್ಯಾಗ ನೀ ಅಂತೇಳಿ ತಂಗಿ ಅಣ್ಣನ ಮ್ಯಾಗ ಮಣ್ಣು ತೋರ್ಲಿಕ್ಕೆ ಹತ್ತಳು ಹೌದಪ್ಪ ಹೌದೌದು ತಂಗಿ ದೂರ ಆದಳು ಮಗ ಹಾಂಗ್ ಮಾಡದ ಹೆಂಗ್ ಹೇಳಿ ತಂಗಿ ಕಡೆಗಿನ ಹೋಲಾರ್ದಂಗಾಯ್ತು ಮಗನ ಕಡೆಗೂ ಹೋಲಾರ್ದಂಗ್ತು ತನ್ನ ಮನೆಯಾಗಿರ್ತಿದ್ದ ಕೊರಗುತ್ತಿದ್ದ ಚಿಂತೆ ಮಾಡ್ತಿದ್ದ ಹಡದ್ ಕಳ್ಳಕ್ ಕೇಳಿಲ್ಲ ಕೇಳಲಿಲ್ಲ ಹಡದ ಕಳ್ಳ ಕೇಳಿಲ್ಲ ನನಗೆ ಮರ್ತಾನ ತಂದೆಯಾಗಿ ನಾ ಹೆಂಗ್ ಮರಿಲಿ ಹೌದು ತಂದಿ ಆಗಿ ನಾ ಹೆಂಗ್ ಮರೀಲಿ ನನ್ನ ಮಗನ ಮುಖ ನ ದೂರಿಂದ ನೋಡ್ಕೊಂಡು ಬರ್ಬೇಕಂತೇಳಿ ಹೋಗಿ ಮಗನಿಗೆ ಒದರ್ತಾನ ಮಗ ಏನು ಅಂತ ಹೇಳಿ ಒದರ್ತಾನ ಅಂತಕ್ಕಂಥದ್ದು ಮುಂದೆ ಬರ್ತದೆ ಸೊಸಿ ಇದ್ದಕ್ಕೆ ಮಾವಿಗೆ ನೋಡಿದಿಲ್ಲ ಅವ ಸಿಟ್ಟಿಯಂದು ಹಳ್ಳಿಗೆ ಬಂದಿದ್ದಿಲ್ಲ ಬಂದಿದ್ದಿಲ್ಲ ಎಪ್ಪಾ ನಿಮ್ಮ ಅಪ್ಪ ಬಂದಿನಿ ಹೊರಗೆ ಬಂದಿನಿ ನಿನ್ನ ಮುಖ ನೋಡಂಗಾಗ್ಯದ ಹೊರಗೆ ಬಾ ಮಗನ ಅಂತೇಳಿ ದವಾಕ ಮುಂದೆ ಮುಂದ ತಂದಿ ಒದತ್ತ ಒದರ್ಲಕ್ಕ ತಂದೆ ಬದನ ಅಂತೇಳಿ ಮಗ ಅವಸರಲಿ ಹೊರಗೆ ಬರಲಿಲ್ಲ ಬರಲಿಲ್ಲ ಹೆಂಡ ತ età ಏನು ಅತ್ತ ರೀ ಹಾ ಎಷ್ಟು ಒಬ್ಬ ಮನುಷ್ಯ ಬಂದು ಆ ಮಗ ಮಗ ತಿಳಿ ಒದ್ರಕತನ ಅವರು ಯಾರದಾರ ಅದರ ಬರೀ ಬರಿ ತಂದಳು ಹೌದು ಅವಾಗ ಏನು ಹೇಳಬೇಕು ಅವ ಮಗ ಏನು ಹೇಳದಿ ಅವ ಹಾ ಮಗ ಮಗ ಅಂತೇಳಿ ಒದ್ರವಾ ಅವ ಯಾರು ಅದನ ನನ್ನ ಮನೆಯನ ಜೀತದಾಳದನ ಅಂತ ಹೌದು ಹೆಂಗಾಗಿರಬೇಡ ತಂದಿ ಹಾ ಹಾ ನನ್ನ ಮನ್ಯಾಗ ಜೀವ್ದದಾಳ ಅದರ ಅಂತೇಳಿ ಈ ಮಾತು ಮಗನ ಮಾತು ತಂದೆ ಕೇಳಿಸ್ತು ಇವನ ಮನೆ ಮುಂದೆ ನಾ ಒಂದು ಕ್ಷಣನೂ ಇರಬಾರ್ದು ನಾ ಎಲ್ಲರ ಹೋಗಿ ಸೈಬೇಕಂತ ಹೇಳಿ ತಂದಿದ್ದವ ಇಂಥ ಮಗನಿಗೆ ಹಡ್ದಿದ್ರ ಸಲುವಾಗಿ ಎಲ್ಲಿ ಬೇಡ್ಕೊಂಡು ತಿಂದ್ರೆ ಸಾಯ್ತಾನ ತಂದೆ ಅಂತಕ್ಕಂಥದ್ದು ಮುಂದೆ ಎರಡು ನುಡಿ ಒಳಗೆ ಮುಕ್ತಾಯ ಆಗ್ಯಾವ ಬರಲಿ ಮಾಡದಿಕ್ಕೇ ತಾಳ ಗಂಡಗ ಕರ್ದು ಹೊರಗ ನಿಂತವರು ನಮ್ಮನೆಯತ್ನಾಳೋ ನಮ್ಮನೆಯತ್ನಾಳೋ ಉಡುಲಿಯ ಕತ್ತನ ಬಾಳುದಿನ ಮೋಸ ಆ ಏ ನಮ್ಮೋಸ ಹೋದೆನೋ ಮಗನೇ ನನ್ನ ಶಾಲೆಯ ಕಲಸಿ ಎಂತ ತಾಪ ಮಾಡಿದ್ಯನೋ ಮಗನೇ ಏನೋ ಮೋಸ ಹೋದೆನೋ ಮಗನೇ ನೆನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ ಏನ ಮೋಸ ಹೋದೇನೋ ಮಗನೇ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ ಮಗನ ಮಾತ ಕೇಳಿ ಮುಂದೋ ಜೀವ ಹೋಗ್ಯದ ಭೂಮಿಯಾಗ ಇಳಿದ ನಾಪಿ ಹೇಳ್ಕೊಂಡ ತಿಂದು ಏನ ಮೋಸ ಮೋಸ ಮಾಡಿದ್ದೋ ಮಗನೇ ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದ್ಯನೋ ಮಗನೇ ಏ ಏನೋ ಮೋಸ ಹೋದೆನೋ ಮಗನೇ ನಾನು ಸಾಲಿಯ ಕಲಸೆ ಎಂತ ತಪ್ಪ ಮಾಡಿ দে মগলে কলবুর্গি জিজলপুর নন্দ ভাগোডি শিলদান দান বন্ধু কলবুর্গি জেলা জলপুর নন্দ ತಪ್ಪ ಮಾಡಿದೆನೋ ಮಗನೇ ಏನೋ ಮೋಸವಾದೇನೋ ಮಗನೇ ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ ಏನೋ ಮೋಸವಾದೇನೋ ಮಗನೇ ನಿನ್ನ ಸಾಲಿಯ ಕಲಸೆ ಎಂತ ತಪ್ಪ ಮಾಡಿದನೋ ಮಗನೇ